ಈ ಸುಂದರ ಬೆಟ್ಟ ಪ್ರವಾಸಿಗರಿಗೆ ಹಾಗೂ ಟ್ರೆಕ್ಕಿಂಗ್ ಹೋಗೋರಿಗೆ ಫೇವರೇಟ್ ಸ್ಥಳವಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನ ಗುಮ್ಮನಾಯಕನ ಪಾಳ್ಯದ ಗುಮ್ಮನಾಯಕನ ಕೋಟೆ ಪ್ರವಾಸಿಗರ ಹಾಟ್ ಫೇವರೇಟ್ ಸ್ಥಳವಾಗಿದೆ. ಒಂದು ಬೆಟ್ಟದ ಮೇಲೆ ನಿರ್ಮಾಣವಾಗಿರುವ ಸುಂದರ ಕೋಟೆ ಇದು. ವಿಭಿನ್ನ ಶಿಥಿಲ ಕಲಾಕೃತಿಗಳು, ಬಂಡೆಗಳನ್ನ ಹೊಂದಿದ್ದು ಇಲ್ಲಿ ಆಡಳಿತ ನಡೆಸಿದ್ದ ನಾಯಕರ ಜೀವನ ಶೈಲಿಯನ್ನ ವಿವರಿಸುತ್ತದೆ. ಟ್ರಕ್ಕಿಂಗ್ ಪ್ರಿಯರಿಗೆ ಹೇಳಿ ಮಾಡಿಸಿದಂತಿರುವ ಈ ಕೋಟೆ ಇತಿಹಾಸ ತಜ್ಞರಿಗೆ ಸಂಶೋಧನಾ ಕ್ಷೇತ್ರವಾಗಿದೆ. ಕೋಟೆಯ ಸುತ್ತಲೂ ಹಚ್ಚ ಹಸಿರಾದ ಪರಿಸರದ ನಡುವೆ ಸಣ್ಣ ಬಂಡೆಗಳು, ದೊಡ್ಡ ಕಲ್ಲುಗಳು, ವಿಶಿಷ್ಟವಾದ ಕಲ್ಲಿನ ಮೆಟ್ಟಿಲುಗಳು, ರಾಜರ ಕಾಲದ ಜೀವನ ಶೈಲಿಯನ್ನ ಪರಿಚಯಿಸುವ ಅನೇಕ ಸ್ಥಳಗಳು ಈ ಕೋಟೆಯಲ್ಲಿ ಕಾಣಬಹುದು. ಈ ಕೋಟೆಯನ್ನ ಆಂಧ್ರದ ಪಾಳೆಗಾರ ಖಾದ್ರಿಪತಿ ನಾಯಕರು ಗುಮ್ಮನಾಯಕನ ಪಾಳ್ಯದಲ್ಲಿ ನಿರ್ಮಿಸಿದ್ರು. ಈ ಕೋಟೆಯು ಸುಮಾರು ಕ್ರಿಸ್ತಶಕ ಸಾವಿರದ ಇನ್ನೂರ ನಲವತ್ತೆರಡರಲ್ಲಿ ನಿರ್ಮಾಣವಾಗಿದೆ. ಗುಮ್ಮನಾಯಕನ ಪಾಳ್ಯದ ಮೂಲ ಪುರುಷ ಖಾದ್ರಿಪತಿ ನಾಯಕ ಈ ಪ್ರಾಂತ್ಯವನ್ನಾಳಿದ ಪಾಳೆಗಾರರ ಪೈಕಿ ಚಿನ್ನಮ್ಮ ನಾಯಕ, ಗುಮ್ಮನಾಯಕ, ದೊಡ್ಡ ವಸಂತ ನಾಯಕ, ಇಮ್ಮಡಿ ಕಡಿರಪ್ಪ ನಾಯಕ, ಸಿಂಗಪ್ಪ ನಾಯಕರು ಪ್ರಖ್ಯಾತರಾದವರು. ಸಾವಿರದ ಮುನ್ನೂರ ಅರವತ್ತ ನಾಲ್ಕರಲ್ಲಿ ಬೆಟ್ಟದ ಸುತ್ತ ಕೋಟೆ ಕೊತ್ತಲ ನಿರ್ಮಿಸುವ ಮೂಲಕ ಊರಿಗೆ ತನ್ನ ಅಣ್ಣ ಗುಮ್ಮರೆಡ್ಡಿ ನಾಯಕನ ಹೆಸರನ್ನೇ ಇಟ್ಟನು. ಪಾತಪಾಳ್ಯದ ಬಳಿ ಇರುವ ಕಾಸಂಪಲ್ಲಿ ಗ್ರಾಮದ ಗುಮ್ಮರೆಡ್ಡಿಯವರ ಮನೆಯಲ್ಲಿ ಆಶ್ರಯವನ್ನ ಪಡೆದಿದ್ದರಿಂದ ಅವರ ನೆನಪಿಗಾಗಿ ತಾವು ನಿರ್ಮಿಸಿದ ಕೋಟೆಗೆ ಗುಮ್ಮನಾಯಕನ ಕೋಟೆ ಎಂದು ನಾಮಕರಣ ಮಾಡಿದ್ರು ಎಂಬ ಪ್ರತೀತಿಯೂ ಇದೆ. ಈ ಗುಮ್ಮನಾಯಕರು ತಮ್ಮ ರಾಜ್ಯ ರಕ್ಷಣೆಗೆ ಅವಶ್ಯಕವಿದ್ದ ಶಸ್ತ್ರಾಸ್ತ್ರಗಳನ್ನ ಶೇಖರಿಸಲು ನಿರ್ಮಿಸಿದ್ದ ಪಿರಂಗಿಗಳ ಕೊಠಡಿಯೂ ಇಲ್ಲಿದೆ. ಮದ್ದು ಗುಂಡುಗಳನ್ನ ಇದೇ ಜಾಗದಲ್ಲಿ ತಯಾರಿಸುತ್ತಿದ್ರಂತೆ. ಪಿರಂಗಿಗಳ ಬಾವಿ ಹಾಗೂ ಶಸ್ತ್ರಾಸ್ತ್ರ ಇರಿಸುತ್ತಿದ್ದ ಕೆಲವು ಕೊಠಡಿಗಳನ್ನು ಕೂಡ ಕಾಣಬಹುದು. ಮಹಲುಗಳು ಹಾಗೂ ಆಡಳಿತ ಕಚೇರಿ ಈ ಬೆಟ್ಟದ ತಪ್ಪಲಿನಲ್ಲಿ ಪಾಳೆಗಾರರು ಆಡಳಿತ ನಡೆಸುವ ಸಲುವಾಗಿ ನಿರ್ಮಿಸಿದ್ದ ಕಚೇರಿಗಳು ಇವೆ. ಇದನ್ನ ಆಟಾರ ಕಚೇರಿಗಳೆಂದು ಕರೆಯುವುದೂ ಉಂಟು. ಈ ಕೋಟೆಯು ಅನೇಕ ಮಹಲುಗಳಿಂದ ಕೂಡಿದೆ. ಇವುಗಳ ಪಳವಳಿಕೆಗಳನ್ನ ಪ್ರವಾಸಿಗರು ನೋಡಬಹುದಾಗಿದೆ. ವೃತ್ತಾಕಾರದ ಕೊತ್ತಲಗಳಿಗೆ ನಿರ್ಮಿಸಿರುವ ಮೆಟ್ಟಿಲುಗಳು ಹಾಗೂ ಕಾವಲುಗಾರರ ಕಲ್ಲಿನ ಮನೆಗಳು ಸಹ ಇದೆ. ಕೊತ್ತಲಗಳಿಂದ ಸುತ್ತಲಿನ ಸುಂದರ ಪರಿಸರವನ್ನ ಸವಿಯುವುದು ಒಂದು ಅದ್ಭುತ ಅನುಭವವೇ ಸರಿ. ದೇವಾಲಯಗಳು ಹಾಗೂ ವಿಗ್ರಹಗಳು. ಇಲ್ಲಿನ ಪಾಳೆಗಾರರು ಮೂಲತಃ ಶ್ರೀ ನರಸಿಂಹ ಸ್ವಾಮಿ ಭಕ್ತರಾಗಿದ್ದರಂತೆ. ಕೋಟೆಯಲ್ಲಿ ಎರಡು ದೇವಾಲಯಗಳಿದ್ದು, ಒಂದು ದೇವಾಲಯದಲ್ಲಿ ನರಸಿಂಹಸ್ವಾಮಿಯ ಸುಂದರವಾದ ವಿಗ್ರಹಗಳಿವೆ. ಇವು ಸ್ವಲ್ಪ ಶಿಥಿಲ ಸ್ಥಿತಿಯಲ್ಲಿದ್ದರೂ ಕೂಡ ಕೋಟೆಯನ್ನ ಹಾದು ಹೋಗುವಾಗ ಎಂತಹದ್ದೇ ಅನೇಕ ಕಲಾತ್ಮಕ ವಿಗ್ರಹಗಳು, ದೇವರ ವಿಗ್ರಹಗಳ ಕೆತ್ತನೆಗಳನ್ನ ನೋಡುತ್ತಿದ್ರೆ ಒಮ್ಮೆ ರಾಜರ ಕಾಲಕ್ಕೆ ಹೋಗಿ ಬರಬಹುದು.
ಈ ಕೋಟೆಯು ತನ್ನದೇ ಆದ ವೈಶಿಷ್ಟ್ಯ ಹೊಂದಿದ್ದು ಇತಿಹಾಸ ಪ್ರಿಯರನ್ನ ಆಕರ್ಷಿಸುತ್ತದೆ. ದೊಡ್ಡ ದೊಡ್ಡ ಕಲ್ಲುಗಳ ಜೋಡಣೆಯು ಹೇಗೆ ಸಾಧ್ಯವಾಯಿತು ಎಂಬ ಅನೇಕ ಪ್ರಶ್ನೆಗಳು ಚಾರಣಿಗರ ಮನದಲ್ಲಿ ಮೂಡುತ್ತದೆ. ತಪ್ಪಲಿನ ಪ್ರದೇಶ ಮುಟ್ಟಿದಾಗ ಅಲ್ಲಿನ ರಮಣೀಯ ದೃಶ್ಯವನ್ನ ಕಣ್ತುಂಬಿಕೊಳ್ಳಬಹುದು. ಅಧಿಕಾರಿಗಳು, ಜನಪ್ರತಿನಿಧಿಗಳು ಈ ಐತಿಹಾಸಿಕ ಸ್ಮಾರಕಗಳನ್ನ ಕಾಪಾಡಲು ಮುಂದಾಗಲಿ ಎನ್ನುವುದೇ ಎಲ್ಲರ ಆಶಯ.